ದೊಡ್ಡಬಳ್ಳಾಪುರ ತಾಲೂಕಿನ ನಾಗದೇನಹಳ್ಳಿಯಲ್ಲಿರುವ ಗೀತಂ ವಿಶ್ವವಿದ್ಯಾಲಯದಲ್ಲಿ ಕಳೆದ ರಾತ್ರಿ ವಿದ್ಯಾರ್ಥಿ ಸಾವನ್ನಪ್ಪಿದ್ದು, ಮೃತ ವಿದ್ಯಾರ್ಥಿ ಆಂಧ್ರ ಮೂಲದ ಇಪ್ಪತ್ತು ವರ್ಷದ ದಾಸರಿ ಬ್ರಹ್ಮಸಾಯಿ ರೆಡ್ಡಿ ಎಂದು ತಿಳಿದುಬಂದಿದೆ. ಗೀತಂ ಕಾಲೇಜಿನಲ್ಲಿ ಮೊದಲ ವರ್ಷದ ಬಿಟೆಕ್ ಪದವಿಯನ್ನು ಓದುತ್ತಿದ್ದ. ರಾತ್ರಿ ಊಟದ ನಂತರ ಹಾಸ್ಟೆಲ್ ಮಹಡಿಯಿಂದ ಬಿದ್ದು ಸಾವನ್ನಪ್ಪಿದ್ದಾನೆ. ಆದರೆ ವಿದ್ಯಾರ್ಥಿ ಪೋಷಕರು ಆತ ಆತ್ಮಹತ್ಯೆ ಮಾಡಿಕೊಳ್ಳುವ ಮನಸ್ಥಿತಿಯಲ್ಲಿ ಇರಲಿಲ್ಲ, ಅವನಿಗೆ ಯಾವುದೇ ಸಮಸ್ಯೆ ಇರಲಿಲ್ಲ, ಮೊದಲ ವರ್ಷ ಎಲ್ಲಾ ವಿಷಯಗಳಲ್ಲಿ ಪಾಸಾಗಿದ್ದ. ಅವನ ಸಾವಿನ ಬಗ್ಗೆ ನಮಗೂ ಸಂಶಯವಿದೆ. ತನಿಖೆ ನಂತರ ಸಾವಿನ ಕಾರಣ ತಿಳಿಯಲಿದೆ. ಕಾಲೇಜಿನಲ್ಲಿ ಇತ್ತೀಚೆಗೆ ಸಾಲು ಸಾಲು ವಿದ್ಯಾರ್ಥಿಗಳು ಆತ್ಮಹತ್ಯೆಗೆ ಶರಣಾಗುತ್ತಿರುವುದು ಪೋಷಕ ಆತಂಕಕ್ಕೆ ಕಾರಣವಾಗಿದೆ ಎಂದರು.
ಫಾರ್ಮರ್ ಫ್ಯಾಮಿಲಿ ಬಂದು ಜಾಯಿನ್ ಮಾಡಿದೆ ಲಾಸ್ಟ್ ಇಯರ್ ಇಲ್ಲಿ. ಏನು ಈ ಇಷ್ಟಿಷ್ಟು ಪೇಮೆಂಟ್ ಮಾಡ್ತಾ ಇದ್ದೀನಿ, ಲ್ಯಾಕ್ಸ್ ಆಫ್ ರುಪೀಸ್ ಪೇಮೆಂಟ್ ಮಾಡ್ತಾ ಇದ್ದೀನಿ. ಅವರು ಚಿಕ್ಕ ಚಿಕ್ಕ ಇಲ್ಲಿ ಎಲ್ಲ ಸೆಕ್ಯೂರಿಟಿ ಎಲ್ಲ ಸೇಫ್ಟಿ ಮೆಜರ್ಸು ಎಲ್ಲ ಚೆನ್ನಾಗಿ ಮಾಡಬೇಕು. ಏನಂದರೆ ನಮ್ಮ ಮಕ್ಕಳು ರಿಟರ್ನ್ ಬರಬೇಡ. ಅದು ಸೇಫ್ಟಿ ಸೇಫ್ಟಿ ಮೆಜರ್ಸ್ ಎಲ್ಲ ಬೇಕು. ಏನ್- ಏನಂದರೆ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು, ಮೈಂಡ್ ಮೈಂಡ್ ಸೆಟ್ಟು ಎಷ್ಟಿದೆ, ಏನು ಮಾಡ್ತಾ ಇದ್ದಾರೆ ಏನು ಗೊತ್ತಿಲ್ಲ. ಅದಕ್ಕೆ ಕಾಲೇಜು ಸೇಫ್ಟಿ ಮೆಜರ್ಸು ಜಾಸ್ತಿ ಮಾಡಬೇಕು. ಎಲ್ಲಿ ಎಲ್ಲರೂ ಹೇಳ್ತಾ ಇದೆ, ಇಲ್ಲಿ ಸೂಸೈಡ್ ಜಾ ಆ, ಜಾಸ್ತಿ ಆಗ್ತಾಯಿದೆ.
ವಿದ್ಯಾರ್ಥಿಯ ಸಾವಿನ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಗೀತಂ ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿಯ ಅಧಿಕಾರಿ, ಈ ಕಾಲದ ಮಕ್ಕಳಿಗೆ ಸಮಸ್ಯೆಗಳನ್ನು ಎದುರಿಸುವುದು ಗೊತ್ತಿಲ್ಲ. ಇದು ಕೇವಲ ಆಕಸ್ಮಿಕ ಘಟನೆ. ನಮಗೂ ಸಹ ಆತ್ಮಹತ್ಯೆಯ ನಿಖರ ಕಾರಣ ತಿಳಿದಿಲ್ಲ. ಇತ್ತೀಚೆಗೆ ಆತ್ಮಹತ್ಯೆ ಪ್ರಕರಣಗಳು ಹೆಚ್ಚಾದ ಹಿನ್ನೆಲೆ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಕೌನ್ಸೆಲಿಂಗ್ಗಳನ್ನು ತೆಗೆದುಕೊಳ್ಳಲಾಗುತ್ತಿದೆ ಎಂದರು.
ದುಃಖಗಳು ತಡ್ಕೊಳಕ್ ಆಗಲ್ಲ, ತುಂಬ ಕಷ್ಟ. ಈ ಕಾಲದ ಮಕ್ಕಳಿಗೆ ತಮ್ಮ ಲೈಫ್ ಹೆಂಗೆ ಹ್ಯಾಂಡಲ್ ಮಾಡಬೇಕು, ಏನು ಮಾಡಬೇಕು ಸ್ವಲ್ಪ ಕಲ್ತ್ಕೋಬೇಕು.
ಹ್ಞೂ ಡೋರ್ ತೆಗಿ.
ಪೇರೆಂಟ್ಸು ಅವ್ರನ್ನ ಕಳ್ ನಮ್ಮ ಜವಾಬ್ದಾರಿ ಇಟ್ಟು ಕಳಿಸಿರ್ತಾರೆ. ಪೇರೆಂಟ್ಸ್ ಡೈಲಿ ಹುಡುಗರು ಏನು ಮಾತಾಡ್ತಾರೆ, ಅದು ಯಾಕೆ ಏನಾಗುತ್ತೆ ಹುಡುಗರಿಗೆ ಗೊತ್ತಾಗಲ್ಲ. These kids are very very small, young. ಈ ಹೊರಗಡೆ ವರ್ಲ್ಡ್ ಬಂದ ತಕ್ಷಣ ಅವ್ರಿಗೆ ಹೆಂಗೆ ಎಕ್ಸ್ಪೋಸ್ ಮಾಡ್ತಾರೆ, ಏನು ಮಾಡ್ತಾರೆ ಅವ್ರಿಗೆ ಗೊತ್ತಾಗ್ತಾ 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 ಇಲ್ಲ. So what has happened, nobody knows. Let us not making any statement which neither you know nor I know nor police know yet. ನಮ್ಮಲ್ಲಿ ಸ್ಟೂಡೆಂಟ್ ಕೌನ್ಸಿಲಿಂಗ್ ಸೆಂಟರ್ ಇದೆ, ಸ್ಟೂಡೆಂಟ್ ಲೈಫ್ ಇದೆ.
ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Guruprasad, E news TV, Doddaballapura.